ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಆದಿತ್ಯ ಶೋರೂಮ್ ಮುಂಭಾಗ ಇರುವ ಕಚೇರಿಯಲ್ಲಿ ಜೆ.ಡಿ.ಎಸ್ ಹಾಗೂ ಬಿ.ಜೆ.ಪಿ ಮೈತ್ರಿಕೂಟದ ತಾಲೂಕು ಮಟ್ಟದ ಸಮನ್ವಯ ಸಭೆ ಆಯೋಜನೆ ಮಾಡಿದ್ದರು. ಈ ಸಮಯದಲ್ಲಿ ಮಾತನಾಡಿದ ಶಾಸಕ ವೆಂಕಟಶಿವಾರೆಡ್ಡಿರವರು, ಎನ್ಡಿಎ ಮೈತ್ರಿ ಕೋಲಾರ ಲೋಕಸಭಾ ಅಭ್ಯರ್ಥಿಯಾಗಿ ಮಲ್ಲೇಶ್ ಬಾಬು ನಮ್ಮ ತಾಲೂಕಿನ ಮೊಮ್ಮಗ, ಮೂಲತಃ ಮುದಿಮುಡಗು ಗ್ರಾಮದವರು.
ಹೆಚ್ಚಿನ ತಾಲೂಕಿನ ಕ್ಷೇತ್ರದಲ್ಲಿ, ಶ್ರೀನಿವಾಸಪುರ ಕ್ಷೇತ್ರದಲ್ಲಿ ಕೊಡ್ತೇವೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಭರವಸೆ ಕೊಡ್ತೇನೆ.
ಇವರನ್ನು ಹೆಚ್ಚಿನ ಬಹುಮತದೊಂದಿಗೆ ಗೆಲ್ಲಿಸಿ ಜಯಶೀಲರನ್ನಾಗಿ ಮಾಡಿ.
ನಾಳೆ ನಮ್ಮ ಪಕ್ಷದ ಎನ್ಡಿಎ ಅಭ್ಯರ್ಥಿಯಾದ ಮಲ್ಲೇಶ್ ಬಾಬು ಅವರು ನಮ್ಮ ಹುಡುಗ, ಈ ಕ್ಷೇತ್ರದ ಮೊಮ್ಮಗ, ಬೇರೆ ಯಾರು ಅಲ್ಲ,
ಇದೇ ತಿಂಗಳು 12 ಮತ್ತು 13ನೇ ತಾರೀಕು ಎಲ್ಲ ಹೋಬಳಿ ಕೇಂದ್ರಗಳಲ್ಲಿ ಪೂರ್ವಭಾವಿ ಸಭೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳುತ್ತೇವೆ. ನಾಳೆ ಅಂಬೇಡ್ಕರ್ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿ ನಾಮಪತ್ರ ಸಲ್ಲಿಸುತ್ತೇವೆ ಎಂದರು.
ಅವರು ನಾಮಿನೇಷನ್ ಫೈಲ್ ಮಾಡ್ತಾರೆ ಎನ್ಡಿಎ ಅಭ್ಯರ್ಥಿಯಾಗಿ. ನಾನು ತಾಲೂಕಿನ ಎಲ್ಲ ಕ್ಷೇತ್ರದ ಎಲ್ಲ ಬಂಧುಗಳನ್ನು ಕೂಡ ನಾನು ವಿನಂತಿ ಮಾಡಿಕೊಳ್ತೇನೆ. ನಾವೆಲ್ಲ ಹೆಚ್ಚಿನ ಒಂದು ಜನತೆ ಬಂದು 9 ಗಂಟೆಗೆ ಕಾರ್ಯಕ್ರಮ ಕೋಲಾರದಲ್ಲಿ ಆ ಬಂಗಾರಪೇಟೆ ಸರ್ಕಲ್ನಲ್ಲಿ ನಮ್ಮ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಮೆಕ್ಕೆ ಸರ್ಕಲ್ವರೆಗೂ ಪ್ರೊಸೆಷನ್ನಲ್ಲಿ ಬರ್ತೇವೆ. ಮತ್ತೆ 12, 11:45, 11:30ಗೆ ನಾವು ಕೆಲವು ಮುಖಂಡರು ಮಾತ್ರ ಇದಕ್ಕೆ ಡಿಸಿ ಆಫೀಸ್ಗೆ ಹೋಗಿ ನಾಮಿನೇಷನ್ ಫೈಲ್ ಮಾಡ್ತೇವೆ. ಸೊ ಆದ್ದರಿಂದ ಎಲ್ಲರೂ ಕೂಡ ತಾವು ಆಶೀರ್ವಾದ ಬಂದು ನಮ್ಮ ಪಕ್ಷದ ಅಭ್ಯರ್ಥಿಯಾದ ಎನ್ಡಿಎ ಅಭ್ಯರ್ಥಿಯಾದ ಮೊನ್ನೆ ಕುಮಾರ್ ಮಲ್ಲೇಶ್ ಬಾಬುರವರಿಗೆ ಹೆಚ್ಚಿನ ಒಂದು ಬೆಂಬಲವನ್ನ ಕೋರಬೇಕಾಗಿ ತಮ್ಮನ್ನ ಎಲ್ಲರನ್ನೂ ಕೂಡ ನಾನು ತಮ್ಮ ಮುಖೇನ ವಿನಂತಿ ಮಾಡ್ಕೊಳ್ತೇನೆ. ಹೇಳಿದ್ನಲ್ಲ 13, 14, ಅದರ ಪೂರ್ವಭಾವಿಯಾಗಿ 4ನೇ ತಾರೀಕು, ಅಲ್ಲ 5ನೇ ತಾರೀಕು, 6ನೇ ತಾರೀಕು, 5ನೇ ತಾರೀಕು 12 ಗಂಟೆಗೆ, 10 ಗಂಟೆಗೆ ರಾಯಲ್ಪಾಡು, 12 ಗಂಟೆಗೆ ಗೌನ್ಪಲ್ಲಿ, 2 ಗಂಟೆಗೆ ಲಕ್ಷ್ಮೀಪುರ, 4 ಗಂಟೆಗೆ ಪುಂಗನೂರು ಕ್ರಾಸು, ಇಲ್ಲೆಲ್ಲ ಬರ್ತೇನೆ. ಮತ್ತೆ 13ನೇ ತಾರೀಕು, 5ನೇ ತಾರೀಕು, ಐದು ಆಯ್ತು, 6ನೇ ತಾರೀಕು 10 ಗಂಟೆಗೆ ಯಲ್ದೂರು, 12 ಗಂಟೆಗೆ ಕೋಲೂರು, 2 ಗಂಟೆಗೆ ದಳಸೂರು. ಅದೇ ಏನೇನು ವ್ಯವಸ್ಥೆಗಳು ಮಾಡಬೇಕು ಎಲ್ಲ ಕೂಡ ನಾನು ಮತ್ತು ನಮ್ಮ ಮುಖಂಡ ಮಾತಾಡ್ಕೊಂಡು ಬರ್ತೇವೆ. ಮಾತಾಡ್ಕೊಂಡು ನಮ್ಮ ತಾಲೂಕಲ್ಲಿ ನಮ್ಮನ್ನೆಲ್ಲ ಕಳಕಳಿಯನ್ನು ವಿನಂತಿ ಮಾಡ್ಕೊಳ್ತೇನೆ, ಹೆಚ್ಚಿನ ಬಹುಮತವನ್ನ ನಾವು ಕೊಡ್ಬೇಕಾಗುತ್ತೆ ಈ ಸಾರಿ. ಪಂಚಾಯತ್ ಎಲೆಕ್ಷನ್ಸ್ ಎಲ್ಲ ಇವಾಗ ನಮ್ಗೆ ಅಧಿಕಾರ ಇದೆ, ಯೋಚನೆ ಮಾಡ್ಬೇಕು ನೀವು. ನನಗೂ ಕೂಡ ಮುಂದಿನ ದಿವಸಗಳಲ್ಲಿ ಈ ತಾಲೂಕಲ್ಲಿ ಒಳ್ಳೆ ಸೇವೆ ಮಾಡಬೇಕು ಅಂತ ಒಂದು ಹುರುಪು ಬರಬೇಕು. ಹುರುಪು ಬರ್ಬೇಕಾದ್ರೆ ನೀವು ಹೆಚ್ಚಿನ ಒಂದು ಮತಗಳನ್ನ ಕೊಡುವುದರ ಮುಖಾಂತರ ನಮ್ಮ ಪಕ್ಷದ ಅಭ್ಯರ್ಥಿಯನ್ನ ಹೆಚ್ಚಿನ ಬಹುಮತದಿಂದ ಗೆಲ್ಲಿಸುವುದರ ಮುಖಾಂತರ ನನ್ನ ಒಂದು ಹುರುಪನ್ನ ನೀವು ಹುರುಪು ಕೊಡ್ಬೋದು. ಇವ ಮುಂದೆ ಒಳ್ಳೆ ಕಾರ್ಯಕ್ರಮಗಳನ್ನ ಈಗಾಗಲೇ ನಾನು ಅನೇಕ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನ ಈ ಕ್ಷೇತ್ರಕ್ಕೆ ನಾನು ನಂಬಿಕೊಂಡಿದ್ದೇನೆ. ಸರ್ವತೋಮುಖ ಅಭಿವೃದ್ಧಿ ಈ ಪಟ್ಟಣ ಈಗಾಗಲೇ ನಾನು ದುಡ್ಡು ತಂದಿದ್ದೇನೆ. PWD ಒಂದು ಪ್ರಕ್ರಿಯೆ ಕೂಡ ಶುರುವಾಗಿದೆ, ಟೆಂಡರು. ಮತ್ತೆ ಕೋಲಾರ ಶ್ರೀನಿವಾಸಪುರ ರೋಡು ಕೂಡ ಪೂರ್ಣಗೊಂಡಿದೆ. ಮತ್ತೆ ಇನ್ನು ವಿಶೇಷವಾಗಿ ಅದಕ್ಕೆಲ್ಲಕ್ಕಿಂತ ಬಹಳ ಮುಖ್ಯವಾದ ಅಂಶ, ಇವತ್ತು ನಮ್ಮ ತಾಲೂಕಲ್ಲಿ ಎರಡು ಏರಿಯಾಸ್ ಐಡೆಂಟಿಫೈ ಮಾಡಿದ್ದೇನೆ. ಒಂದು ಈಗಾಗಲೇ ಸ್ಯಾಂಕ್ಷನ್ ಆಗಿದೆ, ಈ ನ್ಯಾಷನಲ್ ಹೈವೇ ನಂಬರ್ 4 ಯಾವುದು ಮುಳಬಾಗಿಲು, ಅದನ್ನ industrial zone, industrial area, industrial zone ಮಾಡಿದ್ದೇವೆ. ಸುಮಾರು 3,000-4,000 ಎಕರೆ ಅಲ್ಲಿ ಆಗುತ್ತೆ. ಆ ಲಕ್ಷ್ಮೀ ಸಾಗರ ಆ ಬೆಲ್ಟ್ ಅಲ್ಲಿ ಒಂದು ಮೊದಲು ಆ ಕೋಚ್ ಫ್ಯಾಕ್ಟರಿ ಮಾಡಿದ್ರೆ ಆ ಏರಿಯಾದಲ್ಲಿ, ಮತ್ತೆ ಈ ತಾಡ್ಗೋಳಿಂದ ಲಕ್ಷ್ಮೀಪುರವರೆಗೂ ತೂಪಲಿವರೆಗೂ ಅದೊಂದು ಮಾಡಬೇಕು ಅಂತ ಒಂದು ಈಗಾಗಲೇ ಕಾರ್ಯಕ್ರಮ ನಿರೂಪಣೆ ಆಗಿದೆ. ಕೆಐಡಿಬಿಯಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ. ಬಹುಶಃ ಚುನಾವಣೆ ಆದ್ಮೇಲೆ ಅದು ಕೂಡ ಬಹುಶಃ ನನಗೂ, ಯಾಕಂದ್ರೆ ಈ ಎರಡು ಕಡೆಯಿಂದ ಎರಡು ಏರಿಯಾಸ್ ಮಾಡಬೇಕು ಅಂತ ಆ ಕಡೆ ಎಲ್ಲ ಬರುತ್ತೆ. ಯಾಕಂದ್ರೆ ರಾಯಲ್ಪಾಡು ಏರಿಯಾ, ಗೌನ್ಪಲ್ ಏರಿಯಾ, ಲಕ್ಷ್ಮೀಪುರ ಏರಿಯಾ, ಈ ಭಾಗಕ್ಕೆಲ್ಲ ಅಪ್ ಟು ಟೌನ್ ವರೆಗೂ ಬರುತ್ತೆ. ಈ ಏರಿಯಾ ಕೂಡ ಅಪ್ ಟು ಟೌನ್ ವರೆಗೂ, ಯಲ್ದೂರು ಆ ಕಡೆ ಎಲ್ಲ ಕೂಡ ಇಂಪ್ರೂವ್ ಆಗುತ್ತೆ. ಆ ಭಾಗದಲ್ಲಿ ಹೋಲೂರು ಇದು ನಾವು ಬೇಕಾದ್ರೆ ನಾವು ಇದಕ್ಕೂ ಎಕ್ಸ್ಟೆಂಡ್ ಮಾಡ್ಬೋದು. ಆ ಕಡೆ ಕಾಸ್ಟ್ಲಿ ಜಮೀನು ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಯೋಚನೆ ಮಾಡಲಿಲ್ಲ. ಕಸಬಾದಲ್ಲಿ ಮಾವಿನ ನರಸಾಪುರ ಏರಿಯಾ ದೊಡ್ಡ ಸಿಟಿ ಆಗೋಗ್ಬಿಟ್ಟಿದೆ ಇವತ್ತು. ನಮಗೇನು ದೂರ ಅಲ್ಲ, ಏರ್ಪೋರ್ಟ್ ಹತ್ರ, ಬೆಂಗಳೂರು ಹತ್ರ, ಜನ ನೆಮ್ಮದಿಯಿಂದ. ಇವತ್ತು ನಮ್ಮ ಜನತೆ ಬಹಳ ಸಂಕಷ್ಟದಲ್ಲಿದ್ದಾರೆ, ಮಳೆ ಇಲ್ಲ, ಬೆಳೆ ಇಲ್ಲ. ಇಂಥ ಒಂದು ಪರಿಸ್ಥಿತಿ ಬಂದ್ರೆ, ಇಂಡಸ್ಟ್ರೀಸ್ ಆದ್ರೆ ಎಲ್ಲರಿಗೂ ಎಲ್ಲ ಸರ್ವತೋಮುಖ ಅಭಿವೃದ್ಧಿ ಆಗುತ್ತೆ. ಎಲ್ಲ ಜನತೆಗೂ ಕೂಡ ಇವತ್ತು ಎಲ್ಲ ವರ್ಗದ ಜನತೆಗೆ ಅನುಕೂಲ ಆಗುತ್ತೆ.
ಈ ಸಮಯದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ವೇಣುಗೋಪಾಲ್, ತಾಲೂಕು ಅಧ್ಯಕ್ಷ ರೋಣೂರು ಚಂದ್ರಶೇಖರ್, ತೂಪಲ್ಲಿ ನಾರಾಯಣಸ್ವಾಮಿ, ಪೂಲು ಶಿವಾರೆಡ್ಡಿ ಹಾಗೂ ಮೈತ್ರಿ ಕಾರ್ಯಕರ್ತರು ಹಾಜರಿದ್ದರು.
ವಿಶೇಷವಾಗಿ ಮಕ್ಕಳಿಗೆ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ, ಯುವಕರಿಗೆ ಉದ್ಯೋಗ ಅವಕಾಶ 100ಕ್ಕೆ 100ರಷ್ಟು ಕೂಡ ಸಿಗುವುದಕ್ಕೆ.